ಹಲೋ, ನಮಸ್ಕಾರ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಪಟಾಪಟ್ ಅಂತ ಕ್ಯಾರೆಟ್ ಹಲ್ವಾ ಮಾಡೋಣ ಈಸಿಯಾಗಿ. ಮೊದಲಿಗೆ ಇಲ್ಲೇ ಒಂದು ಪಾತ್ರೆ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಮನೇಲಿ ಮಾಡಿರೋ ತುಪ್ಪ ಹಾಕ್ಕೊಂಡು ನೋಡಿರಿ. ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹುರಿದು ತೊಗೋತೀನಿ. ಆಪ್ಷನಲ್ ಇವು, ಒಂದು ಸ್ವಲ್ಪ ಟೇಸ್ಟಿಗೋಸ್ಕರ ಅಷ್ಟೇ. ಒಂದು ಸ್ವಲ್ಪ ತುಪ್ಪದಲ್ಲಿ ಹುರಿದು ತಕೊಂಡಂತ ಟೇಸ್ಟ್ ಆಕತ್ರಿ ಇದು. ಈಸಿಯಾಗಿ ತಿನ್ನಬೇಕು ಅನಿಸಿದಾಗ ಪಟ್ನ ಮನ್ಯಾಗ ಮಾಡ್ಕೋಬೋದು. ಅದೇನೇನು ಭಾಳ ಕೆಲಸ ಜಾಸ್ತಿ ಅನ್ಸಂಗಿಲ್ಲ. ಒಂದು 10ರಿಂದ 15 ನಿಮಿಷ ಒಳಗಡೆ ಕ್ಯಾರೆಟ್ ಹಲ್ವಾ ರೆಡಿ ಆಗಿಬಿಡ್ತೈತಿ. ಇವು ತುಪ್ಪದಾಗ ಹುರಿದಾವ ನೋಡ್ರಿ. ಇವು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡು ಇಲ್ಲೇ ನಾನು ಕ್ಯಾರೆಟ್ನ ತುರಿದು ತೊಗೊಂಡೇನಿ. ಅದು ಉಳಿದಿದ್ದು ತುಪ್ಪದಾಗನ ಹಾಕ್ಕೊಳಕತ್ತೇನೆ ನೋಡ್ರಿ ಇದನ್ನು ಕ್ಯಾರೆಟ ಅದ್ರೊಳಗೆ ಹಾಕೊಂಡು ಮ್ಯಾಲೆ ನಾನು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳಕತ್ತೇನೆ ರೀ. ಈ ತುಪ್ಪನ ನಾನು ಮನ್ಯಾಗ ಮಾಡ್ಕೊಂಡಿರೋ ತುಪ್ಪ ರೀ ಇದು. ಇದನ್ನು ಹಾಕ್ಕೊಳಕತ್ತೇನೆ. ನೀವು ಅಂಗಡಿಯಿಂದ ತಂದದ್ದಾದರೂ ಹಾಕ್ಕೋಬೋದು. ಟೇಸ್ಟ್ ಆಕೈತೆ ನೋಡ್ರಿ ಇದು. ಇದನ್ನು ಒಂದು ಸ್ವಲ್ಪ ತುಪ್ಪದಾಗ ಚಲೋ ತಂಗ ಹುರ್ಕೋಬೇಕು ರೀ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಚೇಂಜ್ ಆಕೈತೆ ನೋಡ್ರಿ ಅದು ಹುರಿದಂಗೆ ಹುರಿದಂಗೆ. ತುಪ್ಪ ಇನ್ನೂ ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು, ಕಮ್ಮಿನೂ ಹಾಕ್ಕೋಬೋದು. ಏನು ಇಷ್ಟ ಅಂತ ಏನಿದೆ ಇಲ್ಲ, ಇದಕ್ಕೆ ನಮ್ಮ ಟೇಸ್ಟಿಗೆ ಅನುಕೂಲ ಆಗಿ ಹಾಕೋದು. ಇದನ್ನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಹುರ್ಕೊಂಡು ಇಲ್ಲೇ ಒಂದು ಬೌಲಷ್ಟು ಹಾಲು ಹಾಕ್ಕೊಳಕ್ತೇನೆ ನೋಡಿರಿ ನಾನು. ಒಂದು ಸ್ವಲ್ಪ ಗಟ್ಟಿ ಇರೋ ಹಾಲನ್ನ ತೊಗೊಂಡೇನಿ ರೀ ನಾನು, ತಿಳು ಇರೋ ಹಾಲು ತೊಗೊಂಡಿಲ್ಲ. ಸ್ವಲ್ಪ ಗಟ್ಟಿ ಹಾಲು ಆದ್ರೂ ಟೇಸ್ಟ್ ಆಕತಿ. ಇದನ್ನು ಸ್ವಲ್ಪ ಅದ್ರೊಳಗೆ ಹಾಲಿನಾಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುದಿಸುವಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕು ರೀ ಇದನ್ನೆಲ್ಲ. ಟೇಸ್ಟ್ ಆಕತ್ರಿ ಇದು. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬಿಡ್ತೀನಿ ನೋಡಿರಿ. ಅದು ಹಾಲು ಎಲ್ಲ ಕ್ಯಾರೆಟ್ ಒಳಗಡೆ ಎಲ್ಲ ಇದು ನೀರು ಹಾಲು ಅಟ್ಟಿಸಿ ಇದು ಆಗುವಂಗೆ ಈ ಥರ ಇಷ್ಟ ಆದ್ರೆ ಸಾಕು. ಒಂದು ಸ್ವಲ್ಪ ಒಂದು 5 ನಿಮಿಷ ಅಷ್ಟೇ ಬಿಟ್ಟೇನಿ ರೀ, ಜಾಸ್ತಿ ಏನಿಲ್ಲ. ಈಗ ಟೇಸ್ಟಿಗೆ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡೇನಿ ರೀ ನಾನು. ಒಂದು ಅದು ಕ್ಯಾರೆಟ್ ತುರಿ ಒಂದು 2 ಬೌಲಷ್ಟಿತ್ತು, ಅದ್ರ ಅಂದಾಜು ಮೇಲೆ ಒಂದು ಬೌಲ್ ಹಾಕ್ಕೊಂಡೆ ನಾನು. ಜಾಸ್ತಿ ಅದ್ರ ತೀರಾ ಸ್ವೀಟ್ ಆಕತಿ, ಇಷ್ಟ ಹಾಕ್ಕೊಂಡೆ ನೋಡಿರಿ ನಾನು. ಇನ್ನು ಕಮ್ಮಿನೂ ಸ್ವಲ್ಪ ಹಾಕೋಬೋದು. ಇದೊಂದು ಸ್ವಲ್ಪ ಟೇಸ್ಟ್ ಸಮ ಪ್ರಮಾಣ ಇರಲಂತೆ, ಮತ್ತು ಕ್ಯಾರೆಟು ಸ್ವಲ್ಪ ಟೇಸ್ಟ್ ಇರ್ತೈತಲ್ಲ, ಅದಕ್ಕೋಸ್ಕರ ಈಗ ನಾವು ಮಿಕ್ಸ್ ಮಾಡಿದಂಗೆ ಮಾಡಿದಂಗೆ ನೀರು ಬಿಡಾಕೈತೆ ನೋಡ್ರಿ ಇದು.
ಒಂದು ಸ್ವಲ್ಪ ಈ ಥರ ಎಲ್ಲನೂ ಸಕ್ಕರೆ ನೀರೆಲ್ಲ ಅದು ಜಕ್ಕೊಂಡ ಇದು ಗಟ್ಟಿ ಇದ್ರ ಥರ ಬರುವಂಗೆ ಸ್ವಲ್ಪ ಮಾಡ್ಕೋದು. ನೀವು ಇದಕ್ಕಿಂತ ಇನ್ನೊಂದು ಸ್ವಲ್ಪ ತಿಳುನು ಇಟ್ಕೊಂಡ್ರು ಇಟ್ಕೋಬೋದು. ಇದಾದರೂ ಒಂದು 3ರಿಂದ 4 ದಿನ ಹೊರಗಡೆ ಇಟ್ಟರೂ ಕೆಡಂಗಿಲ್ಲ ಇದು. ಇನ್ನೊಂದು ಸ್ವಲ್ಪ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೀನಿ. ಹುರ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಒಂದು ಸ್ವಲ್ಪ ಹಾಕ್ಕೊಂಡನು, ಒಂದು ಸ್ವಲ್ಪ ಮ್ಯಾಲೆ ಗಾರ್ನಿಷ್ಗೋಸ್ಕರ ಇಟ್ಕೊಂಡು ನಾನು. ಎಲ್ಲನೂ ಒಮ್ಮೆ ಹಾಕಿ ಮಿಕ್ಸ್ ಮಾಡ್ಬೋದು ಅವನ್ನೇನ. ಟೇಸ್ಟ್ ಆಕತ್ರಿ ನೋಡಿರಿ. ಆತು, ರೆಡಿ ಆಯ್ತು ಕ್ಯಾರೆಟ್ ಹಲ್ವಾ. ಈಸಿಯಾಗಿ ಮಾಡ್ಕೋಬೋದು ರೀ. ತಿನ್ಬೇಕು ಅನ್ಸಿದಾಗ ಪಟ್ನ ಮನ್ಯಾಗ ಕ್ಯಾರೆಟ್ ಇದ್ದರೆ ಆಗಿಂದಾಗ ಮಾಡ್ಕೋಬೋದು. ಬರ್ರಿ ಈಗ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಇನ್ನು ಇದಕ್ಕಿಂತ ಸ್ವಲ್ಪ ನೀರು ನೀರು ಹಾಲು ಇನ್ನೂ ಹಂಗೆ ಬಿಟ್ಕೊಂಡಿದ್ರೆ ಅದು ಜಾಸ್ತಿ ದಿನ ತಡೆಯಂಗಿಲ್ಲ ರೀ ಅದು. ಇದನ್ನು ನೀವು ಹೊರಗಡೆನ 4ರಿಂದ 5 ದಿನ ಇಟ್ಟರೆ ಕೆಡಂಗಿಲ್ಲ ನೋಡಿರಿ. ನಾ ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. Thank you.